ಹೊಸದಾಗಿ ನಾನು ಕನ್ನಡ ಇಂಡಸ್ಟ್ರಿಗೆ ಎಂಟರ್ ಆಗ್ತಾ ಇದ್ದೀನಿ. ಇವತ್ತು ಮೈಸೂರಲ್ಲಿ ಪ್ರೀಮಿಯರ್ ಶೋ ಕೂಡ ನಡೀತಾ ಇದೆ. ಸಂಜೆ 7 ಗಂಟೆಗೊಂದು ಶೋ, 7:10ಕ್ಕೊಂದು ಶೋ. ಇವಾಗ ಆಲ್ರೆಡಿ ಬೆಳಗ್ಗೆ ನಾವೆಲ್ಲ ಇಡೀ ತಂಡ ಚಾಮುಂಡೇಶ್ವರಿ ದೇವಸ್ಥಾನಕ್ಕೆ ಹೋಗಿ ಆಶೀರ್ವಾದ ಕೂಡ ಪಡ್ಕೊಂಬಂದಿದ್ದೀವಿ. So yeah, hoping for the best.
ಇದೇ ಮೊದಲನೇ ಬಾರಿಗೆ ನಾಯಕಿ ನಟಿಯಾಗಿ ಮಾಡ್ತಾ ಇದ್ದೀರಾ, ಏನು ಹೇಳೋದು?
ಹೌದು ಹೌದು, ಖುಷಿ ಇದೆ. ತುಂಬ ದಿನದೊಂದು ಆಸೆ, ಚಿಕ್ಕ ವಯಸ್ಸಿಂದ ಆಸೆ ಅಂತೆಲ್ಲ ಹೇಳ್ಬೋದು. ಅದು ಮೈಸೂರಲ್ಲಿ ಇವತ್ತು ನನ್ನ ಫ್ಯಾಮಿಲಿ ಜೊತೆ, ಜನರ ಜೊತೆ ಕೂತ್ಕೊಂಡು ನೋಡೋ ಅಂಥ ಆಸೆ, ಕನಸು ಅದು ಇವತ್ತು ನಿಜ ಆಗ್ತಾ ಇದೆ. So yeah, super excited.
Rishi ಅವ್ರ ಜೊತೆ ಸ್ಕ್ರೀನ್ ಹಂಚ್ಕೊಂಡಿದ್ದೀರಾ, ಯಾವ ಥರ ಇತ್ತು ಎಕ್ಸ್ಪೀರಿಯನ್ಸ್ ಅನ್ನೋದು?
ರಿಷಿ ಸರ್ ಮೂವಿನ ನಾನು ಈಗಾಗಲೇ ನೋಡಿದ್ದೆ, ಬಟ್ ಅವ್ರ ಜೊತೆ ಆ್ಯಕ್ಟ್ ಮಾಡ್ತೀನಿ ಅಂತ ಯಾವತ್ತೂ ಕೂಡ ಅಂದ್ಕೊಂಡಿರಲಿಲ್ಲ. ಆ ಆಫರ್ ಬಂದಾಗ ತುಂಬಾ ಖುಷಿ ಆಯಿತು. ಯಾಕೆಂದರೆ ಅಂಥ ಒಳ್ಳೆಯ ಕಲಾವಿದ ಜೊತೆ ನಾನು ನಟನೆ ಮಾಡೋದು ನಂದು ಒಂದು ಅದೃಷ್ಟ ಅಂತಲೇ ಹೇಳ್ಬೋದು. ಒಂದೊಳ್ಳೆ ಇನ್ಪುಟ್ಸ್ ಕೂಡ ಕೊಟ್ಟಿದ್ದಾರೆ, ಆ್ಯಕ್ಟಿಂಗ್ದು ಆಗಿರ್ಬೋದು ಅಥವಾ ಸಾಕಷ್ಟು ವಿಷಯದ ಬಗ್ಗೆ ಮಾತಾಡಿದ್ದೀವಿ. ಸೊ ಯಾ,
ತಮ್ಮ ಕ್ಯಾರೆಕ್ಟ್ರು ಏನು ಅನ್ನೋದು ಮೇಡಮ್?
ಈ ಸಿನಿಮಾದಲ್ಲಿ ನನ್ನ ಪಾತ್ರದ ಹೆಸರು ದಿವ್ಯಾ. ನಾನು ಒಂದು ಸಾಫ್ಟ್ವೇರ್ ಇಂಜಿನಿಯರ್ ಹುಡುಗಿಯಾಗಿ ಕೆಲಸ ಮಾಡ್ತಾ ಇರ್ತೀನಿ. ಹೇಗೆ ಎಲ್ಲರೂ ಮನೇಲೂ ಒಂದು ಏಜ್ ಅಂತ ಬಂದ ತಕ್ಷಣ ಮದುವೆ ಆಗಬೇಕು, ಸೆಟಲ್ ಆಗಬೇಕು ಅನ್ನೋ ಥರ ಒಂದು ಮೈಂಡ್ಸೆಟ್ ಇರುತ್ತೋ, ಅದೇ ಥರ ಅವಳ ಫ್ಯಾಮಿಲಿನಲ್ಲೂ ಇರುತ್ತೆ. ಆ ಟೈಮಲ್ಲಿ ರುದ್ರ ಅವ್ರನ್ನ ಮೀಟ್ ಮಾಡ್ತೀನಿ. ಅವ್ರ ಜಗತ್ತಲ್ಲಿ ಏನು ನಡೀತಾ ಇರುತ್ತೆ ಅದ್ರ ಬಗ್ಗೆ ಎಲ್ಲ ನಾನು ಒಂದಷ್ಟು ತಿಳ್ಕೊಳ್ತಾ ಹೋಗ್ತೀನಿ. ಸೊ ಯಾ, ಥಿಯೇಟರಲ್ಲಿ ನೋಡ್ಬೇಕು.
ಆಡಿಯನ್ಸ್ಗೆ ಏನು ಮೆಸೇಜ್ ಇದೆ ಅನ್ನೋದು ಮೇಡಮ್?
ಮೆಸೇಜ್ ಅದು ನೀವು ಡೈರೆಕ್ಟರ್ಗೆ ಕೇಳಬೇಕು, ಯಾಕೆಂದರೆ ಫೈನಲ್ ಔಟ್ಪುಟ್ ಕೂಡ ನಾನು ಇನ್ನೂ ನೋಡಿಲ್ಲ. ನಾನು ಕೂಡ ಸರ್ ನನಗೆ ಹೇಳಿದ್ದಾರೆ ಜನರ ಜೊತೆನೇ ಕುತ್ಕೊಂಡು ನೀವು ನೋಡಬೇಕು ಅಂತ. ಅಂದರೆ
ಅಂದರೆ ಮೆಸೇಜ್ ಯಾವ ಥರ ಇರುತ್ತೆ, ಜನಕ್ಕೆ ಒಂದು ಮೆಸೇಜ್ ಕೊಡೋ ಅಂತ ಮೂವಿನ ಅಂತ.
ಖಂಡಿತ ಏನೋ ಒಂದು ಮೆಸೇಜ್ ಇದ್ದೇ ಇರುತ್ತೆ, ಸುಮ್ಮನೆ ಅಂತೂ ಏನೂ ಇರೋದಿಲ್ಲ. ಸರ್ ಹೇಳ್ದಾಗೆ ರುದ್ರ ಗರುಡ ಪುರಾಣ ಅಂದರೆ ಗರುಡ ಪುರಾಣದೊಂದು ವಿಷಯ ತಗೊಂಡು ಆಗು ಹೋಗುಗಳನ್ನ, ಪಾಪ ಪುಣ್ಯದ ಬಗ್ಗೆ ಒಂದು ಸಿನಿಮಾ ಮಾಡಿದ್ದಾರೆ. ಅದಷ್ಟು ಒಂದು ಬೇಸಿಕ್ ಲೈನಾಗಿ ಇಟ್ಕೊಂಡು ಮಾಡಿರೋಂಥ ಕತೆ. ಖಂಡಿತ ಏನಾದ್ರು ಒಂದು ಮೆಸೇಜ್ ಇದ್ದೇ ಇರುತ್ತೆ.
ನಮ್ಮ ಕನ್ನಡ ಚಿತ್ರರಂಗದಲ್ಲಿ ಮೇಡಮ್ ಹೊಸಬರಿಗೆ ಅವಕಾಶಗಳು ಸಿಗ್ತಾ ಇದೆ, ಅದ್ರ ಬಗ್ಗೆ ಹೇಳೋದಾದ್ರೆ?
ಒಳ್ಳೇದಲ್ವಾ, ಹೊಸಬ್ರಿಗೆ ಅವಕಾಶ ಸಿಗ್ತಾ ಇದೆ. ಸೊ ಹೀಗೆ ಎಲ್ರಿಗೂ ಸಿಗಲಿ, ಹಾಗೆ ಕನ್ಸಿಸ್ಟೆನ್ಸಿ ಮೇಂಟೈನ್ ಮಾಡಿ, ನಮಗೆ ಆಫರ್ಸ್ ಜಾಸ್ತಿ ಮಾಡಿ, ಸೊ ನಾವಿಲ್ಲೇ ಸರ್ವೈವ್ ಆಗ್ಬೋದು. ಹಾಗೆ ಕನ್ನಡ ಇಂಡಸ್ಟ್ರಿನಲ್ಲಿ ಕನ್ನಡದವ್ರನ್ನ ಬೆಳೆಸಿ, ನೀವುಗಳೇ ನಮ್ಮ ಕೈ ಹಿಡಿಬೇಕು ಅಂತ ಕೇಳ್ತೀನಿ.